ನಮಸ್ಕಾರ, Sudha's Kitchenಗೆ ಸ್ವಾಗತ.
ಈಗ ನಾವು ಅಕ್ಕಿ ಹಿಟ್ಟು ಬಳಸದೆ ಮೋದಕ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಹೂರಣ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ತುಪ್ಪ, ನಾನಿದಕ್ಕೆ ಕೆಲವೊಂದು ಡ್ರೈ ಫ್ರೂಟ್ಸ್ ಬಳಸ್ತಾ ಇದ್ದೀನಿ. ಒಂದು ಏಳರಿಂದ ಎಂಟು ಬಾದಾಮಿನ ಸಣ್ಣದಾಗಿ ಹೆಚ್ಕೊಂಡಿರೋದು, ಹಾಗೆ ಗೋಡಂಬಿನೂ ಏಳರಿಂದ ಎಂಟು ತೊಗೊಂಡು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದು ಹಾಕಲೇಬೇಕಂತೇನಿಲ್ಲ, ಡ್ರೈ ಫ್ರೂಟ್ಸ್ ಇಲ್ಲದೇನೂ ಮೋದಕ ನೀವು ಮಾಡ್ಕೋಬೋದು. ಇದು ಹಾಕೋದ್ರಿಂದ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಅಂತ. ನಾನಿಲ್ಲಿ ಒಂದು ಕಪ್ಪು ಕಾಯಿ ತುರಿ ತುರ್ಕೊಂಡಿರೋದು ಒಂದು ಕಪ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಹಾಕ್ಕೊಳ್ಳೋಣ. ಕಾಯಿ ತುರಿ ನೀರಿನ ಅಂಶ ಇಲ್ದಂಗೆ ಒಂದೆರಡು ನಿಮಿಷ ಹುರ್ಕೊಳ್ಳೋಣ. ಒಂದೆರಡು ನಿಮಿಷ ಲೋ ಫ್ಲೇಮಲ್ಲೇ ಕಾಯಿ ತುರಿನ ಹುರ್ಕೊಂಡಿರೋದು, ನೀರಿನ ಅಂಶ ಕಮ್ಮಿಯಾಗಿದೆ. ಅರ್ಧ ಕಪ್ಪು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿರೋದು. ಒಂದು ಕಪ್ ಕಾಯಿ ತುರಿಗೆ ಅರ್ಧ ಕಪ್ಪು ಬೆಲ್ಲ ಸೇರಿಸ್ಕೊತ ಇರೋದು. ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಎಲ್ಲ ಕರಗುತ್ತೆ, ಚೆನ್ನಾಗಿ ಕರಗುವರೆಗೂ ಹುರ್ಕೊಳ್ಳೋಣ. ಬೆಲ್ಲ ಎಲ್ಲ ಕರಗ್ತಾ ಇದೆ. ಇನ್ನೊಂದು ಒಂದು ನಿಮಿಷದವರೆಗೂ ಹುರ್ಕೊಳ್ಳೋಣ. ನೋಡಿ, ಈ ಥರ ಹುರ್ಕೊಂಡಿರೋದು. ಸ್ವಲ್ಪ ತುಪ್ಪ ಎಲ್ಲ ಹೊರಗೆ ಬೀಳ್ತಾ ಇದೆ ಹುರ್ಕೊಂಡಿರೋದ್ರಿಂದ. ತುಂಬ ಡ್ರೈ ಆಗಿ ಆಗುವವರೆಗೂ ಹುರಿಯೋದು ಬೇಡ, ಈ ಥರ ಇರಬೇಕು. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಕಾಲು ಟೀ ಸ್ಪೂನಷ್ಟು ಒಣ ಶುಂಠಿ ಪುಡಿ, ಎರಡರಿಂದ ಮೂರು ಏಲಕ್ಕಿನ ಕುಟ್ಟಿಟ್ಕೊಂಡಿರೋದು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನು ತಣ್ಣಗಾಗೋಕ್ಕೆ ಬಿಡೋಣ. ಈಗ ಮೋದಕಕ್ಕೆ ಕಣಕ ರೆಡಿ ಮಾಡ್ಕೊಳ್ಳೋಣ. ಪ್ಯಾನಿಗೆ ನಾನಿಲ್ಲಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ಪು ಹಾಲು, ಒಂದು ಕುದಿ ಬರಲಿ. ನಾನಿಲ್ಲಿ ಚಿರೋಟಿ ರವೆ ಒಂದು ಕಪ್ನಷ್ಟು. ಇದಕ್ಕೆ ಚಿರೋಟಿ ರವೆ ಬಳಸಿದ್ರೇ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಚಿರೋಟಿ ರವೆ ಇಲ್ಲ ಅಂದರೆ ಸೂಜಿ ರವೆ ಇರುತ್ತಲ್ಲ, ಅದು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ಒಂದೆರಡು ಸುತ್ತು ತಿರುಗಿಸಿದ್ರೆ ಚಿರೋಟಿ ರವೆ ಥರ ಸಣ್ಣಗಾಗತ್ತೆ, ಅದನ್ನು ಬಳಸ್ಬೋದು. ಈ ಹಾಲು ಬೆಚ್ಚಗಾಗಿದೆ. ಈಗ ರವೆ ನಿಧಾನಕ್ಕೆ ಗಂಟಿಲ್ದಂಗೆ ಸೇರಿಸ್ಕೊಳ್ಳೋಣ. ಲೋ ಫ್ಲೇಮ್ ಇಟ್ಕೊಳ್ಳೋಣ.
ನೀವು ಈ ಥರ ಮೋದಕ ಮಾಡಿದರೆ ಎರಡು ದಿನ ಇಟ್ಟರೂ ಹಾಳಾಗಲ್ಲ, ಮೋದಕ ಚೆನ್ನಾಗೇ ಇರುತ್ತೆ, ನಿಮ್ಗೆ ಹೊಸ ಥರ ಅನಿಸುತ್ತೆ. ಅಕ್ಕಿ ಹಿಟ್ಟು ಬಳಸ್ದೇನೆ ಸುಲಭವಾಗಿ ಮನೆಯಲ್ಲೇ ಇರೋ ರವೆ ಬಳಸಿ ಮೋದಕ ಮಾಡ್ಬೋದು. ಗಂಟಿಲ್ದಂಗೆ ಚೆನ್ನಾಗಿ ಈ ಥರ ತಿರುಗಿಸ್ಕೊಂಡಿರೋದು. ಈಗ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲೇ ಒಂದೆರಡು ನಿಮಿಷ ಬೇಯೋಕೆ ಬಿಡೋಣ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಐದು ನಿಮಿಷ ಹಾಗೆ ಬಿಡೋಣ. ಐದು ನಿಮಿಷ ಆಗಿದೆ. ಸ್ವಲ್ಪ ಬಿಸಿ ಇರ್ತಾನೆ ಚೆನ್ನಾಗಿ ನಾದ್ಕೊಳ್ಳೋಣ. ಅಕ್ಕಿ ಹಿಟ್ಟು ಹೇಗೆ ನಾದ್ಕೊಡ್ತೀವಲ್ಲ ಆ ಥರ ಒಂದೆರಡು ನಿಮಿಷ ನಾದ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಚೆನ್ನಾಗಿ ನಾದ್ಕೊಂಡ್ಬಿಟ್ರೆ ನೋಡಿ ಹಿಟ್ಟು ಥರನೇ ಆಗ್ಬಿಡುತ್ತೆ. ನೀವು ನಾವು ಅಕ್ಕಿ ಹಿಟ್ಟಲ್ಲಿ ಮಾಡುವಾಗ ಮೋದಕ ಹೇಗೆ ಹಿಟ್ಟಾಗುತ್ತೋ ಅದೇ ಥರನೇ ಆಗುತ್ತೆ. ಈಗ ಮೋದಕ ರೆಡಿ ಮಾಡ್ಕೊಳ್ಳೋಣ. ಈ ಸೈಜ್ದು ಹಿಟ್ಟು ತೊಗೊಂಡಿರೋದು, ಕಣಕ ತೊಗೊಂಡಿದ್ದೀನಿ. ಈಗ ನಿಧಾನಕ್ಕೆ ಬಟ್ಲು ಮಾಡ್ಕೊತಾ ಹೋಗೋಣ. ಈ ಥರ ಮಾಡ್ಕೊಂಡಿರೋದು. ಇದನ್ನು ನೋಡಿ ಸುಲಭವಾಗಿ ಮಾಡ್ಬೋದು. ಈ ಥರ ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಹೀಗೆ ಕೊನೆವರೆಗೂ ಹೀಗೆ ಅಂಚನ್ನು ಹೀಗೆ ಫೋಲ್ಡ್ ಮಾಡ್ತಾಯಿದ್ರೆ ಆಯಿತು. ನೀವು ಅಚ್ಚು ಬಳಸ್ತಾನೆ ಸುಲಭವಾಗಿ ಕೈಯಲ್ಲೇ ನೀವು ಈ ಥರ ಡಿಸೈನನ್ನು ಮೋದಕ ಮಾಡ್ಬೋದು. ಇದರಲ್ಲೀಗ ಹೂರಣ ತುಂಬ್ಕೊಳ್ಳೋಣ. ಈ ಥರ ಪ್ರೆಸ್ ಮಾಡಿಕೊಂಡು ಹೀಗೆ ನಿಧಾನಕ್ಕೆ ಈ ಥರ ತಿರುಗಿಸಿದರೆ ಆಯಿತು. ನೀರು ಕುದಿಯೋಕಿಟ್ಟಿತ್ತು, ಕುದೀತಾ ಇದೆ ನೀರು. ನಾನಿಲ್ಲಿ ಒದ್ದೆ ಬಟ್ಟೆಗೆ ಬಟ್ಟೆಲಿಟ್ಟು ಬೇಯಿಸ್ತಾ ಇರೋದು. ಬಟ್ಟೆನ ಒದ್ದೆ ಮಾಡ್ಕೊಂಡಿಡಿ, ಅವಾಗ ಅಂಟ್ಕೊಳ್ಳಲ್ಲ. ಹೈ ಫ್ಲೇಮಲ್ಲೇ ಎರಡರಿಂದ ಮೂರು ನಿಮಿಷ ಬೇಯೋಕೆ ಬಿಟ್ಟಿರೋದು. ನೋಡಿ, ಚೆನ್ನಾಗಿ ಬೆಂದಿದೆ. ಮೊದಲೇ ಹಾಲಲ್ಲಿ ಬೆಂದಿರೋದ್ರಿಂದ ಇದು ಬೇಗನೆ ಬೆಂದು ರೆಡಿ ಆಗುತ್ತೆ. ಸ್ವಲ್ಪ ತಣ್ಣಗಾಗಲಿ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.